ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ರೈಟಿಂಗ್ ಮೀಡಿಯಾದವರಿಗೆ ನಾನು ಅದರ ಶ್ರಹೇಶ ಮತ್ತು ಅಂಗವಾಗಿ ಸಲಹಾ ಸಮಿತಿಯವರು ಕಸ್ಮಿಟ್ ಮಾಡಲು ತಮಗೆ ಸ್ವಾಗತವನ್ನು ಕೋರುತ್ತೇನೆ ನಮಸ್ಕಾರ ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಹತ್ತು ಹನ್ನೊಂದು ಹನ್ನೆರಡರಂದು ಇಳಕಲ್ಲಿನ ಸಂಕೇತವಾದ ಕುಸಿದ್ಧವಾದ ಅದರ ಸಹ ಮುಕ್ತಲ್ಲೇ ಅವರ ಕುರುಸು ಯಶಸ್ವಿಯಾಗಿ ಜರುಗಿರುತ್ತದೆ ಅದರಲ್ಲಿ ನಮ್ಮದೇ ಆದ ಕೆಲವು ಸಹೋದರ ಬಾಂಧವರು ಕೆಲವೊಂದು ಪ್ರಶ್ನೆಗಳನ್ನು ಆಕ್ಷೇಪಣೆಗಳನ್ನು ಮಾಡಿರುತ್ತಾರೆ ನಾವು ನಮ್ಮ ಶಾಸಕರ ಪರವಾಗಿ ತಮ್ಮಲ್ಲಿ ಹೇಳಿಕೊಳ್ಳುವುದು ಇದು ಇದರಲ್ಲಿ ಶಾಸಕರದ ನೇರವಾದ ಹಸ್ತಕ್ಷೇಪ ಏನು ಇರುವುದಿಲ್ಲ ಹೈಕೋರ್ಟ್ ಆದೇಶದ ಆದೇಶದ ಆಧಾರದ ಮೇಲೆ ತಾಲೂಕು ಆಡಳಿತಕ್ಕೆ ತಾಲೂಕಾ ದಂಡಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಈ ಹುರ್ಸನ್ನು ನೆರವೇರಿಸಲಿಕ್ಕೆ ಹೈಕೋರ್ಟ್ ಅವರಿಗೆ ಆದೇಶವನ್ನು ಮಾಡಿದ್ಲು ತಮ್ಮೆಲ್ಲರೂ ಈಗಾಗಲೇ ಗೊತ್ತಿರುತ್ತದೆ ಕಳೆದ ಬಾರಿಯೂ ಸಹಿತ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿಯೇ ಎಲ್ಲ ವಿಧಿವಿಧಾನಗಳು ನಡೆದಿರುವುದು ತಮಗೆಲ್ಲ ಗೊತ್ತಿದೆ ಅದೇ ತರ ಈ ವರ್ಷವೂ ಕೂಡ ತಹಸೀಲ್ದಾರ್ ಅವರ ಒಂದು ನೇತೃತ್ವ ಮತ್ತು ಅವರ ಮಾರ್ಗದರ್ಶನದಲ್ಲಿ ಎಲ್ಲ ವಿಧಿವಿಧಾನಗಳು ನಡೆದಿರುತ್ತವೆ ಆ ಒಂದು ನಮ್ಮ ಎಸ್ ಡಿ ಕೆ ಐ ಪಕ್ಷದ ಕೆಲವು ನಮ್ಮ ಬಾಂಧವರು ಕೆಲವೊಂದು ಶಾಸಕರ ಬಗ್ಗೆ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿರುತ್ತಾರೆ ನೀವು ಅದನ್ನು ಸರಿಪಡಿಸುವುದಾಗಿತ್ತು ಮಾಡಬಹುದಾಗಿತ್ತು ಅಂತ ಹೇಳಿ ನಾನು ಎಲ್ಲಕ್ಕಿಂತ ಮುಖ್ಯವಾಗಿ ಶಾಸಕರ ಪರವಾಗಿ ಒಂದು ಮಾತನ್ನು ಹೇಳಲು ಬಯಸುತ್ತೇನೆ ಶಾಸಕರು ನಮ್ಮೆಲ್ಲ ಸಮಾಜ ಬಾಂಧವರನ್ನು ನಿಖರಿಸಿದ್ರು ಒಂದು ನಾಲ್ಕು ಮಂದಿ ಹೇಳಿ ನಿಮ್ಮ ಸಮಾಜದವರು ಏನೇನು ಹಿಂಗೇನು ಮಾಡಬೇಕು ಸಮಿತಿ ಮಾಡಿಕೊಂಡು ನಮ್ಗೆ ಸಪಾಸಣೆದಾರಿಗೆ ನೀವು ಗೈಡೆನ್ಸ್ ಮಾಡಿ ಅಂತ ಹೇಳಿದ್ದು ನಿಜ ಮತ್ತೊಂದು ಮಾತು ಅವರ ವಿಶಾಲ ಹೃದಯ ವಿಶಾಲ ಒಂದು ವಿಚಾರ ಅಂತಂದ್ರೆ ಈ ತರಗಾಕ್ಕೆ ಈ ಹಿಂದಿನಿಂದಲೂ ಎಲ್ಲ ಧರ್ಮೀಯರು ಕೂಡಿಕೊಂಡು ನಡೆದುಕೊಂಡು ಭಾವೈಕ್ಯತೆಯಿಂದ ಮತ್ತು ಕಮಿಟಿಯಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿರುತ್ತಾರೆ ಆದ ಕಾರಣ ತಾವೆಲ್ಲರೂ ಎಲ್ಲಾ ಸಮಾಜದವರನ್ನು ಕೂತ್ಕೊಂಡು ಒಂದು ಸಲ ಸಮಿತಿ ಮಾಡಿಕೊಂಡು ಈ ಹುರ್ಸನ್ನು ನಿರ್ವಹಣೆ ಮಾಡಿ ತಹಶೀಲ್ದಾರ್ಗೆಲ್ಲ ಅಂತ ಹೇಳುವುದು ನಿಜ ಆ ಒಂದು ಕಾರಣದಿಂದ ಈ ಎಲ್ಲ ಕೆಲಸಗಳು ಎಲ್ಲ ಸಮಾಜದ ಬಾಂಧವರು ಇಲ್ಲವರೆಲ್ಲಾ ತಾವು ನೋಡಬಹುದು ಎಲ್ಲಾ ಇಪ್ಪತ್ತೊಂದು ಮಂದಿ ಕತ್ತು ಈ ಹುರ್ಸನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುತ್ತಾರೆ ಯಾವುದೇ ಇದರಲ್ಲಿ ರಾಜಕೀಯ ಏನಾದ್ರೆ ಇದು ಧರ್ಮ ಮತ್ತು ಭಾವಿಕತೆ ಏನೋ ಒಂದು ಕೇಂದ್ರ ಇಲ್ಲ ರಾಜಕೀಯ ತರುವುದು ಬೇಡ ಅನಾವಶ್ಯಕವಾಗಿ ಶಾಸಕರ ಹೆಸರನ್ನು ಇದರಲ್ಲಿ ಎಳೆದು ತರುವುದು ಇದು ಒಳ್ಳೇದಲ್ಲ ಇದು ಒಂದು ಧಾರ್ಮಿಕ ಕಾರ್ಯಕ್ರಮ ಇದರಲ್ಲಿ ರಾಜಕೀಯ ನಾವು ಬೆರೆಸೋದು ಬಹಳ ತಪ್ಪು ಏನೋ ಸ್ವಲ್ಪ ಭಕ್ತರಿಗೆ ಅನ್ನೋ ಮತ್ತೊಂದು ವಿಷಯ ಎಲ್ಲರ ಗಮನಕ್ಕೆ ಇರಲಿ ಈ ಒಂದು ವ್ಯಾಜ್ಯವು ಈಗಾಗಲೇ ಕೋರ್ಟ್ ನಲ್ಲಿ ಇರುತ್ತದೆ ಹಾಗಾಗಿ ನಾವು ಹೆಚ್ಚಿದಲ್ಲಿ ಮಾತಲಿಕ್ಕೆ ಬರುವುದಿಲ್ಲ ಆ ಕೋರ್ಟ್ ನಲ್ಲಿ ನಾಲ್ಕು ಮಂದಿ ಈಗ ಎಲ್ಲ ಕಕ್ಷಿದಾರರು ಎಲ್ಲಾ ಕಕ್ಷಿದಾಗಲೂ ದಾರಿ ವಾದ ಇದೆ ಆದ ಕಾರಣಕ್ಕೆ ನ್ಯಾಯಾಲಯ ಆದೇಶವನ್ನು ನೀಡಲಿಕ್ಕೆ ತರ ಆಗಿದೆ ಅದಕ್ಕೆ ನಾವು ಪ್ರಶ್ನೆ ಮಾಡಕ್ಕೆ ಬರೋದಿಲ್ಲ ತಹಸೀಲ್ದಾರ್ ಕೂಡ ತಮ್ಮದೇ ಆದಂತ ಒಂದು ಇದ್ರ ಬಗ್ಗೆ ವಿವರಣೆ ಕೊಡ್ತಾರೆ ನಾವು ಶಾಸಕರ ಬಗ್ಗೆ ನೀವು ಆಕ್ಷೇಪಣೆ ಮಾಡಿದ್ರಲ್ಲ ಶಾಸಕರ ಬಗ್ಗೆ ನಾವು ಹೇಳೋದಿಷ್ಟೇ ಶಾಸಕರು ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಆಗಲಿ ಆಡಳಿತದಲ್ಲಾಗಲಿ ಮತ್ತೊಂದಾಗಲಿ ಏನು ಮಾಡಿಲ್ಲ ತಹಸೀಲ್ದಾರ್ ಮತ್ತು ನಗರಸಭೆ ಕಮಿಷನರ್ ಅವರು ತಮ್ಮ ಸಿಬ್ಬಂದಿಯನ್ನು ಕರೆದುಕೊಂಡು ಸರಿ ಸುಮಾರು ನೂರ ನೂರ ಐವತ್ತು ಸಿಬ್ಬಂದಿಯನ್ನು ತೆಗೆದುಕೊಂಡು ಎಲ್ಲ ವಿಧಿವಿಧಾನಗಳನ್ನು ಸರಿಯಾಗಿ ಅವರು ಮಾಡಿರುತ್ತಾರೆ ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸರ್ಪದೋಷ ಆಗಿ ತಪ್ಪಾ ಅಂತಂದ್ರೆ ಅದು ತಹಸೀಲ್ದಾರ್ ತಮ್ಮ ಒಂದು ಇದರಲ್ಲಿ ಎದ್ದು ವ್ಯಕ್ತಪಡಿಸ್ತಾರೆ ಶಾಸಕರ ಮೇಲೆ ಗೂಬೆ ಕುದುರಿಸೋದು ತಾವು ತಪ್ಪು ಅವರ ತಮ್ಮ ಮಾತನ್ನು ಹಿಂದಕ್ಕೆ ಪಡೆಯಬೇಕು ಇಲ್ಲಿ ಯಾವುದೇ ರಾಜಕೀಯ ನಡೆದಿಲ್ಲ ನೀವು ಹೇಳ್ತೀರಿ ತಮ್ಮ ಕಾರ್ಯಕ್ರಮಕ್ಕೆ ನೀವು ಜನರೇಟರ್ ಬಳಸಿದ್ರಿ ಮುರ್ಸಿಗೆ ಬಳಸ್ಬೋದಾಗಿತ್ತಲ್ಲ ಅಂತ ಹೇಳಿ ಮುರ್ಸಿನ ಬಂದ ಅಂಗಡಿಗೆ ಜನ್ರೇಟರ್ ಯಾರು ಇಂಥ ದೊರೆಬೇಕನ್ನ ಯಾವ ಕೆಪಾಸಿಟಿ ಬೇಕನ್ನೋದು ಅದು ಬೇರೆ ವಿಷಯ ಕಾರ್ಯಕ್ರಮ ಭಾವೈಕ್ಯತೆ ಕಾರ್ಯಕ್ರಮ ನಡೆದು ಸಣ್ಣ ಕಾರ್ಯಕ್ರಮ ಅದು ಆದ ಕಾರಣ ಈಗಾಗಲೇ ಸಹಿತ ಹೇಳಲಾಗಿತ್ತು ಅವರು ಏನೋ ಕಾರಣದಿಂದ ಕಾರಣ ಏನೋ ಒಬ್ಬ ಮನುಷ್ಯ ಏನೋ ಒಂದು ಸಮಸ್ಯೆ ಆಗಿದ್ದ ಕಾರಣ ಬರಲಿಲ್ಲ ಹೀಗಾಗಿ ಒಂದು ದಿವಸ ಕರೆಂಟ್ ಸಮಸ್ಯೆ ಆಗಿರೋದು ಅದು ನಿಜ ಬರ್ತೀನಿ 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 ಈಗ ಬರ್ತೀನಿ ಈಗ ಬರ್ತೀನಿ ಅಂತ ಆ ಮನುಷ್ಯ ಗಡಿಗೂ ಬರಲಿಲ್ಲ ಕೊನೆ ಗಳಿಗೆಯಲ್ಲಿ ಮತ್ತೆ ಬೇರೆ ಬೇರೆ ವ್ಯವಸ್ಥೆ ಮಾಡೋದರಿಂದ ಅದು ಅದರಿಂದ ಅಂಗಡಿ ಮಾಲೀಕರಿಗೆ ಮತ್ತು ಭಕ್ತರಿಗೆ ಸ್ವಲ್ಪ ಅನಾನುಕೂಲ ಆಗಿರೋದು ನಿಜ ಅದಕ್ಕೆ ನಾವು ಕೂಡ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಇದೊಂದು ರಾಜಕೀಯ ಮಾಡೋದು ಬೇಡ ಊರು ಯಶಸ್ವಿಯಾಗಿ ಜರುಗಿದೆ ಭಕ್ತರು ಬಂದು ದರ್ಶನವನ್ನು ಪಡೆದು ಪುನೀತರಾಗಿರ್ತಾರೆ ಇದಕ್ಕೆ ಇನ್ನೊಮ್ಮೆ ತಾವು ವಿನಾಕಾರಣ ಎಲ್ಲ ಕೆಲಸಗಳಲ್ಲಿ ರಾಜಕೀಯ ಮಾಡೋದು ಬೇಡ ತಾವು ಬರ್ರಿ ತಾವು ಬಂದು ದರ್ಶನ ಪಡೆಯಿರಿ ಬರ್ಕೊಂಡು ಹೋಗಿರಿ ಇದು ಮುಖ್ಯದವ್ರ ಸಹಿತ ಭಾವೈಕ್ಯತೆ ರಾಜಕೀಯ ಶಾಸಕರದ್ದು ಯಾವುದೇ ತರಹದ ಇದರಲ್ಲಿ ನ್ಯೂನತೆಗಳು ಇಲ್ಲ ಅವರು ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ನಿಷ್ಠಾವಂತವಾಗಿ ಅಷ್ಟೇ ಪ್ರಾಮಾಣಿಕವಾಗಿ ನಿಭಾಯಿಸಿದ್ದಾರೆ ಪ್ರತಿ ವರ್ಷದಂತೆ ಕಬಾಳಿ ಕ್ರಿಕೆಟು ಕಬಡ್ಡಿ ಇನ್ನಿತರೆ ಪಂದ್ಯಾವಳಿಗಳು ಯಾವ ಕುಸ್ತಿ ವಿಶೇಷವಾಗಿ ಕುಸ್ತಿ ಉರ್ಸಿನ ಆಕರ್ಷಣೆ ವಿಶೇಷವಾಗಿ ಕುಸ್ತಿ ಮತ್ತು ಕವಾಲಿ ಕವಾಲಿ ಈ ಎರಡೂ ಕಾರ್ಯಕ್ರಮಗಳು ದಿಲ್ಲಿಯಿಂದ ಕವಾಲಿ ಹೇಳೋರು ಬಂದಿದ್ರು ಕುಸ್ತಿ ನಾಡಿನ ಸುತ್ತಮುತ್ತ ರಾಜ್ಯ ಮತ್ತು ಇತರೆ ಬೇರೆ ರಾಜ್ಯದಿಂದ ಕೂಡ ಕುಸ್ತಿ ಪಟುಗಳು ಬಂದು ಭಾಗವಹಿಸಿ ಪ್ರತಿ ವರ್ಷದಂತೆ ಎಲ್ಲಾ ಪಂದ್ಯಾವಳಿಗಳು ಯಶಸ್ವಿಯಾಗಿ ನಡೆದವು ಕ್ರಿಕೆಟ್ ಪಂದ್ಯಾವಳಿ ಕೂಡ ಇವತ್ತಿನಿಂದ ಚಾಲೂ ಆಗ್ತಾ ಇದೆ ಹೀಗಾಗಿ ಉರಿಸಿನಲ್ಲಿ ಪ್ರತಿ ವರ್ಷ ತಲೆ ತಲಾಂತರ ನಡೆದು ಬಂದಿರುವ ಯಾವುದೇ ಕಾರ್ಯಕ್ಕೂ ಯಾವುದೇ ಇದು ತೊಂದರೆ ಆಗಿಲ್ಲ ಕೊನೆಯದಾಗಿ ಈಗಾಗಲೇ ಹೇಳಿದ್ದೇನೆ ಮತ್ತೊಂದು ಹೇಳ್ತಾ ಇದ್ದೇನೆ ಕೇವಲ ಮತ್ತು ಕೇವಲ ಒಳ್ಳೆಯ ಬುಡ್ಡಿಗೆ ನಾವು ಯಾರಿಗೆ ಕರೆಂಟ್ ತಿಂದು ವಿದ್ಯುತ್ ಸಂಪರ್ಕದ ನಾವು ಹೇಳಿದ್ವಿ ಅವ್ರು ಬರ್ತೀನಿ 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 ಅಂತ ಹೇಳಿ ಕೊನೆ ಬೆಳಗ್ಗೆವರೆಗೂ ಬರಲಿಲ್ಲ ಹೀಗಾಗಿ ಸ್ವಲ್ಪ ಒಂದು ದಿವಸ ತೊಂದರೆ ಆಗಿದ್ದು ನಿಜ ಅದಕ್ಕೆ ನಾವು ಕೂಡ ವಿಷಾದ ವ್ಯಕ್ತಪಡಿಸ್ತೀವಿ ತಹಸೀಲ್ದಾರ್ ಸಾಹೇಬ್ರು ಕೂಡ ತಮ್ಮ ಒಂದು ಮಾಹಿನಲ್ಲಿ ಅವರು ಅದರ ಬಗ್ಗೆ ವಿವರಣೆ ಹೇಳ್ತಾರ ಅದಕ್ಕೆ ಇದು ರಾಜಕೀಯ ರಾಜಕೀಯ ಮಾಡೋದು ಇದರಲ್ಲಿ ಬೇಡ ಶಾಸಕರದ್ದು ಯಾವುದೇ ಇದರಲ್ಲಿ ಇದಿಲ್ಲ ಅವರು ತಮ್ಮ ಸಾಮರ್ಥ್ಯ ಇದು ಮಾಡಿ ಎಲ್ಲಾ ರೀತಿಯ ಸಹಾಯ ಸಹಕಾರ ಕೊಟ್ಟು ಹೊಸನ್ನು ಯಶಸ್ವಿ ಪಡಿಸಲಿಕ್ಕೆ ಅವರು ಸಹಕಾರ ಮಾಡಿದ್ದಾರೆ ನಾವು